ಕಬಾಬ್ಗೆ ಇನ್ ಮುಂದೆ ಕೃತಕ ಕಲರ್ ಬಳಸುವಂತಿಲ್ಲ. ಬಳಸಿದ್ರೆ ಭಾರೀ ದಂಡದ ಜೊತೆಗೆ ಜೈಲು ಶಿಕ್ಷೆಯ ಎಚ್ಚರಿಕೆ ನೀಡಲಾಗಿದೆ. ಈ ಕಲರ್ ಬಳಸೋದ್ರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆ ಉಂಟಾಗ್ತಿದೆ.
ಹೆಚ್ಚಾಗುತ್ತೆ ಬಿಪಿ, ಬರುತ್ತಂತೆ ಕ್ಯಾನ್ಸರ್, ಕಲರ್ನಿಂದ ಕಿಡ್ನಿಗೂ ಕಂಟಕ. ಕಬಾಬ್ಗೆ ಕಲರ್ ಬಳಸಿದ್ರೆ 7 ವರ್ಷ ಜೈಲು, 10 ಲಕ್ಷ ರೂಪಾಯಿ ದಂಡ. ಕಾಟನ್ ಕ್ಯಾಂಡಿ ಆಯ್ತು, ಗೋಬಿ ಮಂಚೂರಿ ಆಯ್ತು, ಇದೀಗ ಕಬಾಬ್ ಸರದಿ. ರಾಜ್ಯಾದ್ಯಂತ ಕಬಾಬ್ಗೆ ಬಳಸುವ ಕಲರ್ ಬ್ಯಾನ್ ಆಗಿದೆ. ಆರೋಗ್ಯ ಇಲಾಖೆ ಈ ಮಹತ್ವದ ಆದೇಶ ಹೊರಡಿಸಿದೆ. ಚಿಕನ್, ಫಿಶ್ ಹಾಗೂ ವೆಜ್ ಕಬಾಬ್ಗೆ ಬಳಸುವ ಕಲರ್ ಹಾನಿಕಾರಕ ಎಂದು ಸಾಬೀತಾಗಿದ್ದು, ರಾಜ್ಯದಲ್ಲಿ ಕಬಾಬ್ ಕಲರ್ ನಿಷೇಧಿಸಿ ಆದೇಶ ಹೊರಡಿಸಿದೆ. ಉಲ್ಲಂಘನೆ ಮಾಡಿದ್ರೆ 7 ವರ್ಷ ಶಿಕ್ಷೆ, 10 ಲಕ್ಷ ರೂಪಾಯಿ ದಂಡದ ಎಚ್ಚರಿಕೆ ನೀಡಿದ್ದಾರೆ.
ಅನೇಕ ಕಡೆ ಈ ಒಂದು ಬ್ಯಾನ್ ಆಗಿರುವಂಥ ಪದಾರ್ಥಗಳನ್ನು ಅವರು ಕೆಮಿಕಲ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ. ಆ ಮಸಾಲೆಗಳಲ್ಲೂ ಕೂಡ ಅದೆಲ್ಲ ಸೇರಿಕೊಂಡಿದೆ. ಅದರಿಂದ ಅದರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಈಗ ನಮ್ಮ ಇಲಾಖೆಯವರು ಮಾಡಿದ್ದಾರೆ. ತಯಾರಕರಿಗೆ ನಿಮಗೆ ಈ ಥರದ್ದು ಮತ್ತೆ ನೀವು ಉಪಯೋಗ ಮಾಡೋಕ್ಕೆ ಹೋಗಬೇಡಿ, ಮಾಡಿದ್ರೆ ಭಾಳ ಅತ್ಯಂತ ಕಾನೂನಿನ ಕಠಿಣ ಕ್ರಮಗಳಿದೆ, ಅದನ್ನು ನಾವು ಜಾರಿ ಮಾಡಬೇಕಾಗ್ತದೆ.
ಕೃತಕ ಕಲರ್ ಬಳಕೆಯಿಂದ ಬಿಪಿ, ಶುಗರ್, ಕಿಡ್ನಿ ಸಮಸ್ಯೆ. ಕೃತಕ ಕಲರ್ ಬಳಕೆಯಿಂದ ಹಲವು ಆರೋಗ್ಯ ಸಮಸ್ಯೆ ಕಂಡುಬರ್ತಿವೆ. ಬಿಪಿ, ಶುಗರ್ ಏರಿಕೆ ಹಾಗೂ ಕಿಡ್ನಿ ಸಮಸ್ಯೆ ಕಂಡುಬರ್ತಿವೆ. ಮೆಟಾಲಿಕ್ ಗ್ರೀನ್ ಇದು ಅನೇಕ ಡಿಸಾರ್ಡರ್ಗೆ ಕಾರಣವಾಗಲಿದ್ಯಂತೆ.
ಮೆಟಾಲಿಕ್ ಮ್ಯಾಲಚೈಟ್ ಅಂತ ಒಂದಿದೆ, that is metallic green. ಅದು ಏನು ಮಾಡುತ್ತೆ ಅಂದರೆ ಡಿಜನರೇಟಿವ್ ಡಿಸಾರ್ಡರ್ನ ಕ್ರಿಯೇಟ್ ಮಾಡುತ್ತೆ. ಡಿಜನರೇಟಿವ್ ಡಿಸಾರ್ಡರ್ ಅಂತ ಅಂದರೆ ನಮ್ಮ ಯಾವುದೇ ಒಂದು ಆರ್ಗನ್ ಒಳಗಡೆ ಇನ್ನರ್ ಲೈನಿಂಗ್ ಅಂತ ಇರುತ್ತೆ. ಆ ಇನ್ನರ್ ಲೈನಿಂಗ್ನ ಇದು ಕೆಲಸನ ಕಮ್ಮಿ ಮಾಡ್ತಾ ಹೋಗುತ್ತೆ, ಅಂದರೆ ಆ ಲೇಯರ್ನ ಕರಗಿಸ್ತಾ ಹೋಗುತ್ತೆ. ಒನ್ಸ್ ಆ ಲೇಯರ್ ಕರಗ್ತಾ ಹೋದಾಗ ನಮ್ಮ ಆರ್ಗನ್ ಸಿಸ್ಟಮ್ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ.
ಬ್ಯಾನ್ ಆದ್ರೂ ಹಲವೆಡೆ ಬಳಕೆ, ಕೆಲವೆಡೆ ಮಾತ್ರ ಬಣ್ಣರಹಿತ ಕಬಾಬ್. ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದಲ್ಲಿ ಕಲರ್ ಕಬಾಬ್ ಬ್ಯಾನ್ ಆಗಿದೆ. ಆದರೆ ಬೆಂಗಳೂರಿನ ಹಲವೆಡೆ ಇನ್ನೂ ಕಲರ್ ಕಬಾಬ್ ಮಾರಾಟ ಎಗ್ಗಿಲ್ಲದೆ ಸಾಗಿದೆ. ಕೆಲವು ಕಡೆ ಮಾತ್ರ ಯಾವುದೇ ಬಣ್ಣ ಬಳಸದೆ ಮಾಂಸ ಖಾದ್ಯಗಳನ್ನ ತಯಾರಿಸುತ್ತಿದ್ದಾರೆ. ಈ ಬಗ್ಗೆ TV9 reality check ಮಾಡಿದ್ದು ಬಣ್ಣದ ಅಸಲಿಯತ್ತು ಬಯಲಾಗಿದೆ.
ಇದೀಗ ನಾವು ನೋಡ್ಬೋದು, ಇಲ್ಲಿ ಜಾನ್ಸನ್ ಮಾರ್ಕೆಟ್ನಲ್ಲಿ ಇದ್ದೀವಿ. ಈ ಹಿಂದೆ ಏನೋ ನಿನ್ನೆ ತನಕ ಕೂಡ ಇಲ್ಲಿ ಕಬಾಬ್ನಲ್ಲಿ ಕಲರ್ ಬಳಕೆ ಮಾಡಲಾಗ್ತಿತ್ತು. ಆದರೆ ಈಗ ನೋಡ್ಬೋದು, ಈ ಕಲರ್ ಇಲ್ದೇನೆ ನ್ಯಾಚುರಲ್ ಆಗಿ ಅವರು ಒಂದು ಗ್ರಿಲ್ ಸುಟ್ಟು ಚಿಕನ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಇದಕ್ಕೆ ಕಲರ್ನ ಹಾಕಿ ಮಾಡ್ತಿದ್ರು. ಇದೀಗ ಕಲರನ್ನ ಬಳಕೆ ಮಾಡಲಾರ್ದೇನೆ ಈಗ ಒಂದು ಗ್ರಿಲ್ ಚಿಕನ್ ಕಬಾಬನ್ನು ಮಾಡ್ತಾ ಇರ್ತಕ್ಕಂಥದ್ದು.
ಏನೇ ಹೇಳಿ, ಅನೇಕ ಕಡೆ ಕಬಾಬ್ಗೆ ವಿಪರೀತ ಬಣ್ಣ ಬಳಸಲಾಗ್ತಿತ್ತು. ಆರೋಗ್ಯಕ್ಕೆ ಆಪತ್ತು ತರ್ತಿದ್ದ ಇದೇ ಬಣ್ಣಕ್ಕೆ ಕೊನೆಗೂ ಬ್ರೇಕ್ ಬಿದ್ದಿದೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.